ಯಾರು ಏನೇ ಹೇಳಿದ್ರು, ಎಷ್ಟೇ ಬಿಡಿಸಿ ತಿಳಿ ಹೇಳಿದ್ರು ಮತ್ತೊಂದು ಮದುವೆಗೆ ನಿವೇದನ ಒಪ್ಪದೆ ಹೋದಾಗ ಅವಳೊಂದಿಗೆ ಐದು ನಿಮಿಷ ಪರ್ಸನಲ್ ಆಗಿ ಮಾತಾಡಬೇಕು ಎಂದ ಸೌರಭ್ ಅವಳ ರೂಮಿಗೆ ಹೋಗಿ, ನಿಜವಾಗಿಯೂ ನಿಮ್ಗೆ ನನ್ನ ಮೇಲೆ ಭಾವನೆಗಳೇ ಇಲ್ವಾ ಅಂತ ಅವಳ ಹಣೆಗೆ ಮುತ್ತಿಟ್ರೆ ಅವನ ತುಟಿಗಳ ಸ್ಪರ್ಶದಿಂದ ಬೆದರಿದ ನಿವೇದನ, ಬಿಡಿ ನನ್ನನ್ನ ಅಂತ ಅವನ ಎದೆಗೆ ಕೈ ಹಾಕಿ ತಳ್ಳೋಕೆ ನೋಡೋವಾಗ, ಬಿಡ್ತೀನಿ ಇರಿ ವೇದ, ಯಾಕಿಷ್ಟು ಅವಸರ ಮಾಡ್ತಾ ಇದ್ದೀರಾ? ನಿಮ್ಗೆ ನನ್ನ ಮೇಲೆ ಭಾವನೆಗಳೇ ಇಲ್ಲ ಅಂದ್ಮೇಲೆ ನಿಮ್ಮನ್ನ ಮದುವೆ ಆಗಿ ನಾನು ಕಷ್ಟಪಡ್ತೀನಿ ಅಂತ ನನ್ನ ಬಗ್ಗೆ ಯಾಕೆ ಯೋಚನೆ ಮಾಡ್ತಿದ್ದೀರಾ? ಬೇರೆಯವರನ್ನ ಮದ್ವೆ ಆಗು ಅಂತ ಯಾಕೆ ಸಲಹೆ ಕೊಡ್ತಾ ಇದ್ದೀರಾ ಅಂದವನು ಅಷ್ಟು ಸುಲಭವಾಗಿ ಅವಳನ್ನ ಬಿಡದೆ ಎಡಗೈಯಿಂದ ಅವಳ ನಡು ಬಳಸಿ ಬಲಗೈನಿಂದ ಅವಳ ಕೊರಳ ಹಿಂಭಾಗ ಹಿಡಿದು ಅವಳ ಮೊಗವನ್ನ ತನ್ನ ಮೊಗದತ್ತ ಸೆಳೆದ್ಕೊಂಡು, ಈಗ್ಲೂ ಕೇಳ್ತಾ ಇದ್ದೀನಿ, ಸತ್ಯ ಹೇಳ್ರಿ ಮೇಡಮ್, ನಿಮ್ಗೆ ನಾನು ಇಷ್ಟ ಇಲ್ವಾ? ನನ್ನ ಪ್ರೀತಿ ನಿಮ್ಮಲ್ಲಿ ಒಂದೇ ಒಂದು ಪರ್ಸೆಂಟ್ ಸಂಚಲನವನ್ನ ಸಹ ಉಂಟು ಮಾಡ್ಲೇ ಇಲ್ವಾ ಎಂದು ಕೇಳಿದ್ರೆ ಆಗ್ಲೂ ಅಡ್ಡಡ್ಡ ತಲೆ ಆಡ್ಸಿದ ನಿವೇದನ ಇಲ್ಲ ಅಂತ ಮತ್ತೆ ಅವನ ಎದೆಗೆ ಕೈ ಹಾಕಿ ತಳ್ಳೋ ಪ್ರಯತ್ನ ಮಾಡೋವಾಗ್ಲೇ ಅವಳ ಮೊಗದ ತುಂಬೆಲ್ಲ ತನ್ನದರದ ಮುದ್ರೆ ಒತ್ತಿದ ಸೌರಭ್ ನೇರವಾಗಿ ಅವಳ ತುಟಿಗೆ ತನ್ನ ತುಟಿಗಳಿಂದ ಬೆಸುಗೆ ಹಾಕ್ತಾನೆ. ಸೌರಭ್ನ ಈ ನಡೆಯಂತೂ ಅವಳಿಗೆ ಅನಿರೀಕ್ಷಿತವೇ. ಆದ್ರೆ ಅವನ ತುಟಿಗಳ ಸ್ಪರ್ಶದಲ್ಲಿ ಒರಟುತನವೇ ಆಗ್ಲಿ ಆತುರವೇ ಆಗ್ಲಿ ಇರ್ಲಿಲ್ಲ. ಅವನನ್ನ ತಳ್ತಾ ಇದ್ದ ನಿವೇದನಾಳನ್ನ ಅತಿ ಮೃದುವಾಗಿ ಚುಂಬಿಸಿ ಬಿಟ್ಟಿದ್ದ ಸೌರಭ್ ಅನ್ನೋ ರೌಡಿ ಹುಡ್ಗ. ಅವನಿಂದ ದೂರಾದ ಕೂಡ್ಲೆ ನಿವೇದನ ಕೋಪದಿಂದ ಅವನತ್ತ ನೋಡಲು, ಕೋಪ ಬಂತ ವೇದ, ಕೋಪ ಬರ್ಲಿ ಅಂತಾನೆ ಹೀಗ್ ಮಾಡಿದ್ದು. ಏನೀಗ ನಂಗ್ ಹೊಡಿತೀರಾ? ಹೊಡೀರಿ, ನೋ ಪ್ರಾಬ್ಲಮ್. ನಾನು ಎಷ್ಟು ಅಂತ ನಿಮ್ಗೆ ತಿಳಿ ಹೇಳಿ ಹೇಳಿ ನಿಮ್ಗೋಸ್ಕರ ಕಾಯೋದ್ರಲ್ಲಿ ನನಗೆ ಯಾವ ಸಮಸ್ಯೆಯೂ ಇಲ್ಲ ಕಣ್ರಿ ವೇದ. ಒಂದಲ್ಲ ಎರಡಲ್ಲ, ಹತ್ತು ವರ್ಷ ಬೇಕಾದ್ರೂ ಕಾಯೋದಕ್ಕೆ ನಾನ್ ಸಿದ್ಧ ಇದ್ದೀನಿ. ಈ ಏಕಮುಖ ಪ್ರೀತಿಯಲ್ಲೇ ನೆಮ್ಮದಿ ಕಂಡುಕೊಂಡಿದ್ದೀನಿ ನಾನು. ಈಗ್ಲೂ ಅಷ್ಟೇ, ನೀವು ನಿಮ್ಗೆ ನಾನು ಬೇಡ, ನಿಮ್ಗೆ ನಾನು ಇಷ್ಟ ಇಲ್ಲ ಅಂದಿದ್ರೆ, ನನ್ನ ಪ್ರೀತಿ ಬೇಡ ಅಂದಿದ್ರೆ ಸುಮ್ನೆ ಆಗ್ತಾ ಇದ್ದೆ. ಮತ್ತೊಂದಷ್ಟು ವರ್ಷ ನಿಮಗಾಗಿ ಕಾಯ್ತಾ ಇದ್ದೆ. ಆದ್ರೆ ನೀವ್ಯಾಕೆ ನನಗೆ ಬೇರೆ ಮದ್ವೆ ಆಗುವಂತ ಒತ್ತಡ ಹಾಕ್ತಾ ಇದ್ದೀರಾ? ನಾನು ನಿಮ್ಗೆ ಯಾವ ಒತ್ತಡವನ್ನ ಹಾಕ್ಲಿಲ್ಲ. ನನ್ ಪಾಡಿಗೆ ನಾನು ಪ್ರೀತಿ ಮಾಡ್ಕೊಂಡು ಇರ್ತೀನಿ ಅಂತ ಇದ್ದೀನಿ. ಆದ್ರೆ ನಿಮ್ಗೆ ಒತ್ತಡ ಹಾಕ್ತಾ ಇರೋರು ನಿಮ್ಮವರೇ ಅನ್ಸ್ಕೊಂಡವ್ರು ಅಂದ್ಮೇಲೆ ನೀವು ಅವ್ರ ಬಗ್ಗೆ ಮಾತಾಡಿ, ಅದ್ಬಿಟ್ಟು ನನ್ನನ್ನ ಬೇರೆ ಮದ್ವೆ ಆಗುವಂತ ಯಾಕೆ ಹೇಳ್ಬೇಕು ನೀವು? ನಾನೇನಾದ್ರೂ ನೀವಿಲ್ದೆ ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ, ನೀವು ನನ್ನನ್ನ ಮದ್ವೆ ಆಗ್ಲೇಬೇಕು ಅಂತೆಲ್ಲ ನಿಮ್ಮನ್ನ ಹೆದರ್ಸ್ತಾ ಬೆದರಿಸ್ತಾ ಇದ್ದೀನಾ? ಇಲ್ಲ ತಾನೇ. ನನ್ನ ಪಾಡಿಗೆ ನಾನು ನನ್ನಲ್ಲೇ ಪ್ರೀತಿ ಮಾಡ್ಕೊಂಡು ಬದುಕ್ತಾ ಇದ್ದೀನಿ. ಅದಕ್ಕೆ ನಂಗೂ ಕೋಪ ಬಂತು. ನಿಜ ಹೇಳ್ಬೇಕು ಅಂದ್ರೆ ನಾನು ನಿಮ್ಮೊಂದಿಗೆ ಒಂಟಿಯಾಗಿ ಮಾತಾಡಿ ನಿಮ್ಮಲ್ಲಿ ಗೋಗರ್ದು ಕಾಡಿ ಬೇಡಿ ನಿಮ್ಮ ಕೈಕಾಲು ಹಿಡ್ದಾದ್ರೂ ಒಪ್ಪಿಸ್ಬೇಕು ಅನ್ಕೊಂಡೆ. ಆದ್ರೆ ನನ್ನನ್ನ ಕೆರಳಿಸಿದ್ದು ನೀವೇ. ಹಾಗೆ ನಿಮ್ಮಲ್ಲಿ ಭಾವನೆಗಳೇ ಇಲ್ಲ ಅಂದದ್ದು, ಬದುಕಿನಲ್ಲಿ ನಿರೀಕ್ಷೆಗಳೇ ಇಲ್ಲ ಅಂದದ್ದು ಸುಳ್ಳು ವೇದ.
ಆ ಪ್ರಮೋದ್ ಸಾಯೋ ಮುನ್ನ ನೀವೇ ಅವನಲ್ಲಿ ಇನ್ನಾದ್ರೂ ಒಳ್ಳೆ ರೀತಿಯಲ್ಲಿ ಜೀವನ ಮಾಡೋಣ ಅಂತ ಮನವಿ ಮಾಡಿದ್ರಿ ತಾನೇ? ಅದು ಅಲ್ಲದೆ ಈಗ್ಲೂ ಅಷ್ಟೇ ನಿಮ್ಮ ಮಕ್ಕಳ ಸಲುವಾಗಿ ಏನೆಲ್ಲ ಮಾಡ್ತೀರಾ ಅಂದ್ರೆ ಅದೆಲ್ಲ ಜೀವನದ ನಿರೀಕ್ಷೆಗಳೇ ಕಣ್ರಿ. ಅಂದ್ರೆ ನಿಮ್ಗೋ ಬದುಕೋ ಆಸೆ ಇದೆ, ಎಲ್ರಂತೆ ಜೀವನ ಮಾಡ್ಬೇಕು ಅನ್ನೋ ನಿರೀಕ್ಷೆಗಳು ಇವೆ. ಅದನ್ನ ಒಪ್ಪೋಕೆ ನಿಮ್ಮ ಮನದಲ್ಲಿರೋ ಭಯ ಬಿಡ್ತಾ ಇಲ್ಲ ಅಷ್ಟೇ. ಅಲ್ದೆ ನೀವ್ಯಾಕೆ ನನ್ನನ್ನ ಬೇರೆ ಮದ್ವೆ ಆಗೋಕೆ ಒತ್ತಾಯ ಮಾಡ್ತಾ ಇದ್ದೀರಾ ಅಂತ ನನಗೆ ಗೊತ್ತು ವೇದ. ನಿಮ್ಮನ್ನ ಮದ್ವೆ ಆದ್ರೆ ಅಥವಾ ನಿಮ್ಮನ್ನೇ ಕಾದ್ಕೊಂಡು ಕುಳಿತ್ರೆ ನನ್ನ ಬದುಕು ಹೀಗೆಯೇ ವ್ಯರ್ಥವಾಗಿ ಬಿಡುತ್ತೆ ಅನ್ನೋ ಕಾಳಜಿ ನಿಮ್ಗೆ. ಅದಕ್ಕೆ ತಾನೇ ಹಾಗೆಲ್ಲ ಹೇಳ್ತಾ ಇದ್ದೀರಾ. ಪ್ರಮೋದ್ ರೀತಿ ಮದ್ವೆಗೂ ಮುನ್ನ ಬಹಳ ಒಳ್ಳೆಯವನ ಹಾಗೆ ನಟಿಸಿ ಮದ್ವೆಯ ನಂತರ ಉಲ್ಟಾ ಹೊಡೆದು ಬಿಡ್ತೀನಿ ಅನ್ನೋ ಭಯ. ಈಗಾಗ್ಲೇ ಮಾಡದ ತಪ್ಪಿಗೆ ಕಳಂಕ ಹೊತ್ಕೊಂಡು ಇಷ್ಟು ಜೀವನ ಮಾಡಿದ್ದೆ ಸಾಕು, ಎರಡನೇ ಮದುವೆಯಾಗಿ ನಾನು ಸಹ ಎಂದಾದ್ರೊಮ್ಮೆ ಅದೇ ಮಾತುಗಳನ್ನ ಹೇಳ್ಬಿಡ್ತೀನಿ ಅನ್ನೋ ಭಯ ತಾನೇ ಎಂದವನು ಮೃದುವಾಗಿ ಕೇಳಿ ಅಷ್ಟೇ ಮೃದುವಾಗಿ ಅವಳ ಕೈಯನ್ನ ಹಿಡಿದ್ರೆ ತುಂಬಿದ ಕಣ್ಣುಗಳಿಂದ ಅವನತ್ತ ನೋಡ್ತಾಳೆ ನಿವೇದನ. ಅಳಬೇಡಿ ವೇದ ಅಂದವನು ಅವಳನ್ನ ಮಂಚದ ಮೇಲೆ ಕೂರ್ಸಿ ತಾನು ಕೆಳಗಡೆ ಕುಳಿತು ಅವಳ ಕೈ ಹಿಡಿದು, ಎಲ್ಲಾ ಗಂಡಸರು ಒಂದೇ ರೀತಿ ಇರಲ್ಲ ವೇದ, ನನ್ನನ್ನ ಆ ಪ್ರಮೋದ್ನ ಸಾಲಿಗೆ ಸೇರಿಸಿ ನೋಡ್ಬೇಡಿ ಕಣ್ರಿ, ನಾನು ಅಂಥವ್ನಲ್ಲ. ಅದಕ್ಕೆ ಮೊದ್ಲೇ ನನ್ನ ಕ್ಯಾರೆಕ್ಟರ್ ಹೇಗೆ ಅಂತ ನನ್ನ ಅಮ್ಮ ಅಪ್ಪಾಜಿ ನಿಮ್ಗೆ ಹೇಳಿದ್ದು. ಅವರು ಹೇಳ್ದೆ ಹೋದ್ರು ನಾನೇ ನಿಮ್ ಹತ್ರ ನನ್ನ ಬಗ್ಗೆ ಹೇಳ್ತಾ ಇದ್ದೆ. ಯಾವುದೇ ಮುಚ್ಚುಮರೆ ಇಲ್ಲದೆ ನನ್ನ ಎಲ್ಲಾ ವಿಷಯಗಳನ್ನ ನಿಮ್ ಹತ್ರ ಹೇಳ್ತಾ ಇದ್ದೆ ಕಣ್ರಿ. ಹಾಗಾಗಿ ಮದುವೆ ಆದ ನಂತರ ನಾನು ನಿಮ್ಮ ಗತ ಜೀವನದ ಬಗ್ಗೆ ಮಾತಾಡಬಹುದು ಅನ್ನೋ ನಿಮ್ಮ ಭಯವನ್ನ ತೆಗೆದು ಹಾಕಿ. ಮತ್ತೆ ಈಗ ನಾನು ನಿಮ್ಮನ್ನ ಚುಂಬಿಸಿದ್ದನ್ನ ಸಹ ತಪ್ಪಾಗಿ ತಿಳಿಬೇಡಿ ವೇದ. ನಾನು ನಿಮ್ಮ ಮೇಲಿನ ಆಸೆಯಿಂದ ಮುತ್ತಿಡ್ಲಿಲ್ಲ ಕಣ್ರಿ. ಪ್ರಮೋದ್ನ ವರ್ತನೆಯಿಂದ ಬೇಸತ್ತು ಈ ಜನರ ಮಾತುಗಳಿಂದ ಕಂಗೆಟ್ಟು ನೀವೇ ಕೊಂದು ಹಾಕಿರೋ ನಿಮ್ಮ ತನುಮನದ ಮಧುರ ಭಾವನೆಗಳನ್ನ ಎಬ್ಬಿಸೋ ಪ್ರಯತ್ನ ಕೂಡ ಮಾಡ್ಲಿಲ್ಲ. ಯಾಕಂದ್ರೆ ಅದೆಲ್ಲದಕ್ಕೂ ನಿಮ್ಗೆ ಸಮಯ ಬೇಕು ಅನ್ನೋದು ನನಗೆ ಗೊತ್ತು. ಆ ಸಮಯವನ್ನ ನಿಮ್ಗೆ ಕೊಡೋಕೆ ನಾನು ಸಿದ್ಧ ಇದ್ದೀನಿ. ಆ ವಿಷಯದಲ್ಲಿ ನಾನು ನಿಮ್ಗೆ ಬಲವಂತ ಮಾಡಲ್ಲ. ಬದಲಾಗಿ ನೀವು ನನಗೆ ಮತ್ತೊಂದು ಹೆಣ್ಣನ್ನ ನೋಡ್ಕೊ ಅಂತ ಹೇಳದ್ರಲ್ಲ, ಆ ಕೋಪಕ್ಕೆ ಮುತ್ತಿಟ್ಟೆ ಅಷ್ಟೆ. ನಿಮಗ್ ಹೇಗೆ ಗಂಡಸರ ಸನಿಹ ಮತ್ತೆ ಸ್ಪರ್ಶ ಭಯ ಹುಟ್ಸೋದೋ ಹಾಗೆ ನನ್ಗೂ ಕೂಡ ನಿಮ್ಮ ಹೊರತಾಗಿ ಬೇರೆ ಹೆಂಗಸರ ಸನಿಹ ಮತ್ತೆ ಸ್ಪರ್ಶ ಯಾವ ಭಾವಗಳನ್ನ ಕೆರಳಿಸೋದೇ ಇಲ್ಲ. ಯಾವ ಹೆಣ್ಣನ್ನು ನೋಡಿದ್ರೂ ನನ್ನ ಅಂತರಂಗದಲ್ಲಿ ಭಾವಗಳು ಉದಯಿಸೋದೇ ಇಲ್ಲ. ನಿಮ್ಗಾಗಿ ಕಾಯ್ತಾ ಸವೆಸಿದ ಈ ಹತ್ತು ವರ್ಷಗಳಲ್ಲಿ ನಾನು ಸಹ ಸಾಕಷ್ಟು ಮಾತುಗಳನ್ನ ಕೇಳಿದ್ದೀನಿ ವೇದ. ಇವನಿಗೆ ಯಾವುದೋ ಐಬು ಇರಬೇಕು ಅಥವಾ ಯಾವುದೋ ದೊಡ್ಡ ಕಾಯಿಲೆ ಇರಬೇಕು, ಅದಕ್ಕೆ ಇಷ್ಟು ವರ್ಷವಾದ್ರೂ ಮದುವೆಯೇ ಆಗಿಲ್ಲ.
ಯಾವ ಹುಡುಗಿಯನ್ನ ನೋಡಿದ್ರು ಬೇಡ ಅಂತಾನೆ ಅಂದ್ರೆ ಯಾರೊಂದಿಗೋ ಕಳ್ಳ ಸಂಬಂಧ ಇಟ್ಕೊಂಡಿದ್ದಾನೆ ಅನ್ಸತ್ತೆ, ಅಥವಾ ಇವನು ಗಂಡ್ಸೆ ಅಲ್ವೇನೋ ಅಂತೆಲ್ಲ ಮಾತುಗಳನ್ನ ಕೇಳಿದೀನಿ. ನನ್ನ ಆತ್ಮೀಯ ಗೆಳೆಯ ಅಕ್ಷಯ್ ಕೂಡ ನೀನೇನು ಗೇನಾ ಅಂದ್ರೆ ಸಲಿಂಗ ಕಾಮಿಯ ಅಂತ ನನ್ನನ್ನೇ ಪ್ರಶ್ನೆ ಮಾಡಿದ್ದಾನೆ ಕಣ್ರಿ. ಮತ್ತೊಂದು ವಿಚಾರ ಏನು ಗೊತ್ತಾ ವೇದ, ಹೆಣ್ಣಿಗೆ ಬಾಲ್ಯದಲ್ಲಿ ಅಪ್ಪ, ಯೌವನದಲ್ಲಿ ಗಂಡ, ಮುಪ್ಪಿನಲ್ಲಿ ಮಗನ ಆಸರೆ ಅಂತಾರೆ. ಆದ್ರೆ ಗಂಡಿಗೆ ಹಾಗಲ್ಲ ಕಣ್ರಿ. ಗಂಡಿಗೆ ಬಾಲ್ಯದಲ್ಲಿ ಅಮ್ಮ, ಯೌವನದಲ್ಲಿ ಹೆಂಡ್ತಿ, ಮುಪ್ಪಿನಲ್ಲೂ ಹೆಂಡ್ತಿಯೇ ಆಸರೆ ಕಣ್ರಿ. ಆ ಆಸರೆಯನ್ನ ನಾನು ನಿಮ್ಮಿಂದ ಬಯಸ್ತಾ ಇದ್ದೀನಿ. ಕಷ್ಟ ಸುಖ ಹಂಚ್ಕೊಳ್ಳೋಕಾದ್ರೂ ಒಬ್ಬ ಸಂಗಾತಿ ಬೇಕು ವೇದ. ನಾನು ನಿಮ್ಗೆ ಯಾವ ವಿಚಾರದಲ್ಲೂ ಒತ್ತಡ ಹಾಕಲ್ಲ. ನಿಮ್ಗೆ ಹೇಗೆ ಇಷ್ಟವೋ ಹಾಗೆ ಇರಿ. ಅವ್ರೆಲ್ರಿಗೂ ನಾನೇ ಬುದ್ಧಿ ಹೇಳ್ತೀನಿ ಆಯ್ತಾ? ಆದ್ರೆ ನಿಮ್ ಹೊರತಾಗಿ ಬೇರೆಯವರನ್ನ ನೋಡ್ಕೊಂತ ಮಾತ್ರ ನಂಗೆ ಹೇಳ್ಬೇಡಿ. ಒಂದೊಮ್ಮೆ ನಿಮ್ ಬಲವಂತಕ್ಕೆ ಮಣಿದು ನಾನು ಬೇರೊಂದು ಹೆಣ್ಣನ್ನ ಮದ್ವೆ ಆದ್ರೆ ನನ್ನ ಜೀವನದ ಜೊತೆಗೆ ಆ ಹೆಣ್ಣಿನ ಬದುಕು ಕೂಡ ಹಾಳಾಗಿ ಹೋಗುತ್ತೆ. ಯಾಕಂದ್ರೆ ಮನಸ್ಸಲ್ಲಿ ನಿಮ್ಮನ್ನ ತುಂಬಿಕೊಂಡು ಇನ್ನೊಂದು ಹೆಣ್ಣಿನ ಜೊತೆ ಸಂಸಾರ ಮಾಡೋ ಪೈಕಿ ಅಲ್ಲ ನಾನು. ಹೀಗೆಯೇ ಇದ್ಬಿಡೋಣ ವೇದ. ನೀವು ಒಂಟಿಯಾಗಿರಿ, ನಾನು ಸಹ ಒಂಟಿಯಾಗೇ ಇರ್ತೀನಿ. ನಿಮ್ ಮನೆಯನ್ನ ಖಾಲಿ ಮಾಡ್ಬೇಕಾ? ಸರಿ ಮಾಡ್ತೀನಿ ಬಿಡಿ. ಹಾಗಂತ ನಿಮ್ಮಿಂದ ದೂರ ಹೋಗಲ್ಲ. ನಿಮ್ ಮನೆ ಮುಂದೆ ಇರೋ ಖಾಲಿ ಸೈಟಿಗೆ ಎಷ್ಟು ಬೆಲೆ ಆದ್ರೂ ಸರಿಯೇ, ಅದನ್ನ ನಾನೇ ಖರೀದಿ ಮಾಡಿ ಅಲ್ಲಿಯೇ ಮನೆ ಕಟ್ಸಿ ದೂರದಿಂದನೇ ನಿಮ್ಮನ್ನ ನೋಡ್ಕೊಂಡು ಇರ್ತೀನಿ. ನಿಮ್ಗೆ ಯಾವಾಗ ನನ್ನ ಪ್ರೀತಿಯ ಅರಿವಾಗತ್ತೆ ಅಲ್ಲಿವರೆಗೂ ಕಾಯೋದಕ್ಕೆ ಸಿದ್ಧ ಇದ್ದೀನಿ ಕಣ್ರಿ. ಕಡೆಗೊಂದು ದಿನ ನಿಮ್ಮ ಪ್ರೀತಿಯ ನಿರೀಕ್ಷೆಯಲ್ಲಿಯೇ ನಾನು ಸತ್ರು ಸಾಯಬಹುದು. ಆದ್ರೆ ನಾನು ಸಾಯೋ ಮುನ್ನ ಒಂದು ಕ್ಷಣವಾದ್ರೂ ನನ್ನ ಪ್ರೀತಿಯನ್ನ ಆಸ್ವಾದಿಸಿ ವೇದ. ಇದಿಷ್ಟನ್ನೇ ನಾನು ನಿಮ್ಮಲ್ಲಿ ಕೇಳೋದು ಎಂದವನ ಧ್ವನಿ ಗದ್ಗದಿತವಾದ್ರೆ ನಿವೇದನ ಬಿಕ್ಕಿ ಬಿಕ್ಕಿ ಅಳೋಕೆ ಆರಂಭಿಸ್ತಾಳೆ. ಆಗ ಅಳಬೇಡಿ ವೇದ, ಪ್ಲೀಸ್ ಅಳಬೇಡಿ. ನಿಮ್ಮ ಅಳು ನನ್ನನ್ನ ನಿಜವಾಗಿಯೂ ಕಂಗೆಡ್ಸುತ್ತೆ ಕಣ್ರಿ. ನೀವು ಅತ್ರೆ ನನ್ನ ಜೀವವೇ ಹಿಂಡಿದಂತಾಗತ್ತೆ. ದಯವಿಟ್ಟು ಅಳಬೇಡಿ ಅಂತ ಅವಳ ಮೊಗವನ್ನ ಒರೆಸೋ ಸೌರಭ್, ನನ್ನ ಮಾತಿನಿಂದ ನಿಮ್ಮ ಮನಸ್ಸಿಗೆ ಬೇಸರವಾದ್ರೆ ಕ್ಷಮಿಸ್ಬಿಡಿ ವೇದ. ಇನ್ಯಾವತ್ತೂ ನನ್ನ ಪ್ರೀತಿಯ ಬಗ್ಗೆ ಆಗ್ಲಿ ನಮ್ಮಿಬ್ಬರ ಮದುವೆ ಬಗ್ಗೆ ಆಗ್ಲಿ ನಾನು ನಿಮ್ಮೆದುರು ಮಾತಾಡೋದಿಲ್ಲ. ಈಗ ಸಮಾಧಾನ ಆಯ್ತಾ? ಇನ್ನಾದ್ರೂ ನಗ್ನಗ್ತಾ ಇರಿ. ಆದ್ರೆ ಒಂದೇ ಒಂದು ರಿಕ್ವೆಸ್ಟ್ ಕಣ್ರಿ, ನಾನು ಸಾಯೋ ಮುನ್ನವಾದ್ರೂ ಒಂದು ಕ್ಷಣ, ಒಂದೇ ಒಂದು ಕ್ಷಣ ನನ್ನ ಪ್ರೀತಿಯನ್ನ ಫೀಲ್ ಮಾಡ್ಬಿಡಿ ಸಾಕು. ಈ ಜನ್ಮಕ್ಕೆ ಅಷ್ಟೇ ಸಾಕು ಅಂತ ನೆಮ್ಮದಿಯಿಂದ ಕಣ್ಮುಚ್ತೀನಿ ಅಂತ ಹೇಳ್ತಾನೆ ಸೌರಭ್. ಜೊತೆಗೆ ನಿವೇದನಾಳನ್ನ ನೋಡ್ತಾನೆ ಕಣ್ಣ ಹನಿಗಳನ್ನ ತುಳುಕಿಸಿದ್ರೆ ನಿವೇದನ ಕೂಡ ಬಿಕ್ಕಿ ಬಿಕ್ಕಿ ಅಳ್ತಾಳೆ. ಅಳ್ಬೇಡಿ ಅಂತ ಹೇಳಿಲ್ವೇನ್ರಿ ನಿಮ್ಗೆ ಅಂತ ತಾನು ಸಹ ವೇದನೆಯ ಧನಿಯಲ್ಲೇ ನುಡಿದವನು ಅವಳ ಸಮಕ್ಕೆ ಕುಳಿತು ಅವಳನ್ನ ತನ್ನೆದೆಗೆ ಒರಗಿಸ್ಕೊಂಡ್ರೆ ಅವನ ಬೆನ್ನನ್ನ ಬಳಸಿದ ನಿವೇದನ ಅವನೆದೆಗೆ ಒರಗ್ತಾ, ನನ್ನಿಂದ ನಿಮ್ಗೆ ಯಾವ ಸುಖವೂ ಸಿಗೋದಿಲ್ಲ ಸೌರಭ್.
ನಿಮ್ಮ ಒಳ್ಳೇದಕ್ಕಷ್ಟೇ ನಾನು ಹೇಳ್ತಾ ಇದ್ದೀನಿ ಅಂದ್ರೆ ಮತ್ತೆ ಮತ್ತೆ ಇದೇ ಹೇಳ್ತಾ ಇದ್ರೆ ನಿಮ್ಮ ಬಾಯಿಗೆ ಆಗ್ಲೇ ಕೊಟ್ಟಂತೆ ಪನಿಷ್ಮೆಂಟ್ ಕೊಡ್ತೀನಿ ಅಷ್ಟೇ. ನಾವಿಬ್ರು ಹೀಗೆ ದೂರವೇ ಇದ್ಬಿಡೋಣ ಬಿಡಿ ಎಂದು ಸಮಾಧಾನ ಮಾಡೋ ಸೌರಭ್ ಈ ಬಾರಿ ಧೈರ್ಯ ವಹಿಸಿಯೇ ಅವಳ ನೆತ್ತಿಗೆ ತುಟಿ ಒತ್ತಿ, I love you Veda, I love you until my last breath. ನನ್ನ ಜೀವನದ ಕಟ್ಟ ಕಡೆಯ ಶ್ವಾಸವಿರೋವರೆಗೂ ನಾನು ನಿಮ್ಮನ್ನೇ ಪ್ರೀತಿ ಮಾಡ್ತೀನಿ ಕಣ್ರಿ ಅಂತ ಹೇಳ್ತಾನೆ. ನಿವೇದನ ಮೌನ ವಹಿಸಿದಾಗ ನಿಮ್ಮ ಅಂತರಂಗದ ಭಾವಗಳನ್ನ ನಾನು ಯಾವತ್ತೋ ಬಡಿದೆಬ್ಬಿಸಿದ್ದೀನಿ ಅನ್ನೋದು ನನಗೆ ಗೊತ್ತು ವೇದ, ಆದ್ರೆ ಅದನ್ನ ಒಪ್ಪೋಕೆ ನೀವು ಸಿದ್ಧ ಇಲ್ಲ ಅಷ್ಟೇ. ಪರವಾಗಿಲ್ಲ ಬಿಡಿ, ನನ್ನ ಹಣೆಯಲ್ಲಿ ಬರ್ದದ್ದು ಇಷ್ಟೇ ಅಂದ್ಕೊಳ್ತೀನಿ. ಆ ದೇವ್ರು ನನ್ನ ಹಣೆಯಲ್ಲಿ ನಿಮ್ಮ ಹೆಸರು ಬರೀದೆ ಹೋದ್ರು ನನ್ನ ಹೃದಯದಲ್ಲಿ ನಾನೇ ಬರ್ದಿರೋ ನಿಮ್ಮ ಹೆಸರನ್ನ ಯಾರು ಅಳ್ಸೋಕೆ ಆಗೋದಿಲ್ಲ ಅಂದಷ್ಟೇ ಹೇಳ್ಬಲ್ಲೆ. ನಾನೀಗ ಹೊರಗಡೆಗೆ ಹೋಗ್ತೀನಿ ವೇದ, ಹೋಗಿ ಎಲ್ರನ್ನ ಸಮಾಧಾನ ಮಾಡಿ ಕಳಿಸ್ತೀನಿ ಅಂತ ಅವಳಿಂದ ದೂರ ಸರಿದ ಸೌರಭ್ ಎದ್ದು ನಿಂತ್ರೆ ತಲೆ ತಗ್ಗಿಸಿಯೇ ಇರ್ತಾಳೆ ನಿವೇದನ. ಬಾಗಿಲ ಬಳಿ ಹೋದವನು ವೇದ ಎಂದು ತುಂಬು ಒಲುಮೆಯಿಂದ ಕರೆದ್ರೆ ನೀರಾಡಿದ ಕಣ್ಗಳಿಂದ ಅವನತ್ತ ನೋಡೋ ಹೆಣ್ಣಿಗೆ ಒಂದೇ ಒಂದು ಸಲ ನನ್ನ ಪ್ರೀತಿಯನ್ನ ಫೀಲ್ ಮಾಡಿ ನೋಡ್ರಿ ಪ್ಲೀಸ್ ಅಂತ ಮನವಿ ಮಾಡಿ ಆಚೆಗೆ ಹೋಗ್ತಾನೆ ಸೌರಭ್. ಅವರೆಲ್ಲರೂ ಅವನು ಹೊರಗಡೆ ಬರೋದನ್ನೇ ಕಾಯ್ತಾ ಇದ್ರು. ಹಾಗಾಗಿ ಅವನು ಬಂದ ಕೂಡ್ಲೆ ಏನಾಯ್ತು ಸೌರಭ್, ಅವಳು ಒಪ್ಕೊಂಡ್ಲಾ ಅಂದಾಗ, ಇಲ್ಲ, ಸದ್ಯಕ್ಕೆ ಅವರಿಗೆ ಸ್ವಲ್ಪ ಸಮಯ ಬೇಕು. ಈಗಷ್ಟೇ ನೀವೆಲ್ಲರೂ ಅವ್ರ ಬಳಿ ಕ್ಷಮೆ ಕೇಳಿದಿರಾ, ಅವರು ಅವರ ನೋವನ್ನೆಲ್ಲ ಹೊರ ಹಾಕಿದ್ದಾರೆ, ಹಾಗಾಗಿ ಅವರಿಗೂ ಸ್ವಲ್ಪ ಸಮಯ ಬೇಕಲ್ವಾ, ಅಲ್ಲಿವರೆಗೂ ಅವರನ್ನ ಅವ್ರ ಪಾಡಿಗೆ ಬಿಟ್ಬಿಡಿ, ಯಾರು ಇನ್ನು ಇದೇ ವಿಷಯವಾಗಿ ಮಾತಾಡೋದು ಬೇಡ ಅಂತ ನಿವೇದನಾಳಿಗೆ ಕೇಳಿಸುವಂತೆಯೇ ಹೇಳ್ತಾನೆ ಸೌರಭ್. ನಿವೇದನಾಳನ್ನ ಮಾತಾಡ್ಸೋಕೆ ಹೋಗ್ತಾ ಇದ್ದ ಸಾನ್ವಿ ಮತ್ತೆ ಸ್ಮೃತಿಯನ್ನ ತಡೆಯೋ ಸೌರಭ್ ಅವರು ಸ್ವಲ್ಪ ಹೊತ್ತು ಒಂಟಿಯಾಗಿರ್ಲಿ ಬಿಡಿ ಅಂತಾನೆ. ಬಳಿಕ ಸೌರಭ್ ತನ್ನ ಅಮ್ಮ ಅಪ್ಪಾಜಿಯನ್ನ ಕರ್ಕೊಂಡು ಹೋದ್ರೆ ಅನು ಸಾನ್ವಿ ಮತ್ತೆ ಸ್ಮೃತಿ ಜೊತೆಗೆ ಅಡ್ಗೆ ಮಾಡ್ತಾಳೆ. ಸೌರಭ್ ಹೇಳಿದ ಮಾತುಗಳನ್ನ ಪುನರ್ಮನನ ಮಾಡ್ತಾ ಕುಳಿತಿದ್ದ ನಿವೇದನ ಹಾಗೆ ನಿದ್ರೆ ಮಾಡ್ತಾಳೆ. ಅವಳಿಗೆ ಎಚ್ಚರವಾದಾಗ ಸಂಜೆ ಸಮಯ. ಕಣ್ತೆರೆದು ನೋಡಿದ್ರೆ ಅವಳ ಇಬ್ಬರು ಮಕ್ಕಳು ಅವಳನ್ನ ಅಪ್ಪಿ ಮಲಗಿದ್ದಾರೆ. ಮನವೆಲ್ಲ ಹಗುರವಾದ ಸಮಾಧಾನಕ್ಕೆ ದೀರ್ಘವಾದ ನಿದ್ರೆ ಮಾಡಿದಾಳೆ ನಿವೇದನ. ಅವಳು ಮಕ್ಕಳನ್ನ ಮಲಗೋಕೆ ಬಿಟ್ಟು ಎದ್ದು ಮುಖ ತೊಳೆದು ಆಚೆಗೆ ಬಂದ್ರೆ ಮನೆ ಪೂರ್ತಿ ಖಾಲಿ ಖಾಲಿ. ಓ, ಎಲ್ರೂ ಹೋದ್ರೇನೋ, ಅವರೊಂದಿಗೆ ಮಾತಾಡದೆ ಸುಮ್ಮನೆ ಮಲಗ್ಬಿಟ್ಟೆ ಅನ್ನೋ ಕಾರಣಕ್ಕೆ ಮತ್ತೆ ನನಗೆ ಅಹಂಕಾರಿಯ ಪಟ್ಟ ಕೊಡ್ತಿದ್ದಾರೆ ಅನ್ಸುತ್ತೆ ಅನ್ಕೊಂಡು ಅಡ್ಗೆ ಮನೆಗೆ ಹೋದ್ರೆ ಅಡ್ಗೆ ಎಲ್ಲ ತಯಾರಿದೆ, ಪಾತ್ರೆಗಳು ಕೂಡ ಸ್ವಚ್ಛವಾಗಿದೆ. ಮೊದಲೆಲ್ಲ ಮನೆ ತುಂಬ ರಾಶಿ ಕೆಲಸಗಳು ಬಿದ್ರು ಯಾವ ಕೆಲಸವನ್ನು ಮಾಡದ ಅವಳ ಮಕ್ಕಳು ಇಂದು ಎಲ್ಲಾ ಕೆಲಸವನ್ನ ಮಾಡಿದ್ದಾರೆ. ಅದ್ ಸರಿ, ಗೌರವ್ ಮತ್ತೆ ಗೌತಮ್ ಎಲ್ಲಿ?
ಸಾನ್ವಿ ಮತ್ತೆ ಸ್ಮೃತಿ ಮಾತ್ರ ಇದಾರಲ್ಲ ಅಂತ ತನ್ನಲ್ಲೇ ಪ್ರಶ್ನೆ ಮಾಡ್ತಾ ಕಾಫಿ ಮಾಡಿ ಮಕ್ಳನ್ನ ಎಪ್ಸಿ ಅವರ ಗಂಡಂದಿರ ಬಗ್ಗೆ ಕೇಳಿದಾಗ, ಅವರಿಬ್ರು ನಮ್ಮನ್ನ ಕರೆದ್ರು ಕಣಮ್ಮ, ಆದ್ರೆ ನಾವೇ ಹೋಗ್ಲಿಲ್ಲ. ಇದುವರೆಗೂ ನಿನ್ನನ್ನ ಅರ್ಥ ಮಾಡ್ಕೊಳ್ಳಿಲ್ಲ, ಈಗ್ಲಾದ್ರೂ ನಿನ್ನನ್ನ ಅರ್ಥ ಮಾಡ್ಕೊಂಡು ನಿನ್ ಜೊತೆಗೆ ಇರ್ಬೇಕು ಅನ್ನೋ ತೀರ್ಮಾನ ಮಾಡಿದೀವಿ. ನಾವಿಬ್ರು ಹೋದ್ರೆ ನೀನು ಒಂಟಿಯಾಗಿ ಬಿಡ್ತೀಯಾ, ಅದು ನಮ್ಗಿಷ್ಟ ಇಲ್ಲ. ಅದಕ್ಕೆ ನಾವು ಮೂರು ಜನ ಒಟ್ಟಿಗೆ ಇರೋಣ ಅಂತ ಹೇಳ್ತಾರೆ ಸಾನ್ವಿ ಮತ್ತೆ ಸ್ಮೃತಿ. ಅವ್ರ ಮಾತಿಗೆ ಏನೊಂದು ಉತ್ತರಿಸ್ಲಿಲ್ಲ ನಿವೇದನ. ಬದಲಾಗಿ ಮೌನವಾಗಿ ಕಾಫಿ ಕುಡಿತಾ ಕೂರ್ತಾಳೆ. ಅವಳು ಕಾಫಿ ಕುಡಿದು ಮುಗ್ಸೋ ಹೊತ್ತಿಗೆ ಅವಳ ಮನೆಯವರು ಮತ್ತೆ ಪ್ರಮೋದ್ನ ಮನೆಯವರು ಬರ್ತಾರೆ. ಇವರೆಲ್ಲ ಇಷ್ಟು ಹೊತ್ತು ಎಲ್ಲಿದ್ರು ಅಂತ ನಿವೇದನ ಯೋಚಿಸುವಾಗ ಮಾತಾಡೋ ನಿವೇದನಾಳ ಅಪ್ಪ ರಘುರಾಮ್, ನಾವೆಲ್ಲ ಇದುವರೆಗೂ ಸೌರಭ್ನ ಮನೇಲಿದ್ವು ವೇದ, ಆ ಹುಡ್ಗ ಏನೋ ಕೆಲ್ಸ ಇದೆ ಅಂತ ಆಗ್ಲೇ ಹೋದ. ನಾವು ಅವನ ತಂದೆ ತಾಯಿ ಜೊತೆಗೆ ಮಾತಾಡ್ತಾ ಕುಳ್ತಿದ್ವು. ಇನ್ನೇನು ನಾವು ಕೂಡ ಹೊರಡ್ತೀವಿ ಮಗಳೇ, ಸೌರಭ್ ಹೇಳಿದಾನೆ ನಿನ್ಗೆ ಯಾವುದೇ ವಿಷಯಕ್ಕೂ ಒತ್ತಡ ಹಾಕ್ಬೇಡಿ ಅಂತ. ಈಗಾಗ್ಲೇ ಒಮ್ಮೆ ನಿನ್ಗೆ ಬಲವಂತ ಮಾಡಿ ನಿನ್ನ ಬದುಕನ್ನ ಹಾಳು ಮಾಡಿದೀವಿ ಅನ್ನೋ ಕೊರ್ಗಿದೆ ನಮ್ಗೆ. ಮತ್ತೆ ಅದೇ ತಪ್ಪನ್ನ ಮಾಡೋದಿಲ್ಲ. ಆದ್ರೂ ಆ ಹುಡ್ಗ ಬಹಳ ಒಳ್ಳೆಯವನು ಮಗಳೇ, ಯಾವ್ದಕ್ಕೂ ಒಮ್ಮೆ ಅವನ ಬಗ್ಗೆ ಯೋಚನೆ ಮಾಡಿ ನಿರ್ಧಾರ ತಗೋ, ನಿನ್ನ ಬದುಕಿನ ನಿರ್ಧಾರ ನಿನಗೆ ಬಿಟ್ಟಿದ್ದು ಅಂತಾರೆ. ಬಳಿಕ ಪ್ರತಿಯೊಬ್ರು ಸಹ ಅದನ್ನೇ ಹೇಳಿ ಸೌರಭ್ನ ಪ್ರೀತಿಯನ್ನ ಪುರಸ್ಕರಿಸಿ ಮದುವೆಗೆ ಒಪ್ಕೋ, ನಾವೆಲ್ಲರೂ ತುಂಬು ಮನದಿಂದ ನಿಮ್ಮಿಬ್ರನ್ನ ಹರಸ್ತೀವಿ. ನಿನ್ನನ್ನ ಅವನು ಮಾತ್ರವೇ ಚೆನ್ನಾಗಿಡೋಕೆ ಸಾಧ್ಯ, ಅವನಿಂದ ಮಾತ್ರವೇ ನಿನ್ ಬದುಕಲ್ಲಿ ನಗು ಮೂಡೋಕೆ ಸಾಧ್ಯ ಅಂತೆಲ್ಲ ಹೇಳಿ ಹೊರಡ್ತೀವಿ ಅಂದಾಗ ಮೌನವಾಗಿಯೇ ಹೋಗಿ ಅಂತಾಳೆ ನಿವೇದನ. ರಾತ್ರಿ ಒಂದ್ಸಲ ಶೇಷಣ್ಣ ದಂಪತಿಗಳು ನಿವೇದನಾಳ ಮನೆಗ್ ಬಂದು, ವೇದ, ನಾವಿಬ್ರು ನಾಳೆ ಊರಿಗೆ ಹೋಗ್ತಾ ಇದ್ದೀವಿ ಮಗಳೇ. ಊರಿನ ಕೃಷಿ ವ್ಯವಹಾರಗಳನ್ನೆಲ್ಲ ಬಿಟ್ಟು ನಾವು ಇಲ್ಲಿಯೇ ಇರೋಕ್ಕಾಗೋದಿಲ್ಲ. ಹಾಗಾಗಿ ನಾವು ನಾಳೆ ನಮ್ಮ ಊರಿಗೆ ಹೋಗ್ತೀವಮ್ಮ. ನೀನು ಯಾವಾಗ ನಿನ್ನ ಒಪ್ಪಿಗೆಯನ್ನ ತಿಳಿಸ್ತೀಯೋ ಅವತ್ತು ಮತ್ತೆ ಬರ್ತೀವಿ. ಬಂದು ನಿಮ್ಮಿಬ್ರ ಮದ್ವೆ ಮಾಡಿ ನಿನ್ನನ್ನ ನಮ್ಮ ಮನೆ ತುಂಬಿಸ್ಕೊಳ್ತೀವಿ ಅಂತ ನಿವೇದನಾಳ ತಲೆ ಸವರಿ, ಆದಷ್ಟು ಬೇಗ ಒಳ್ಳೆ ನಿರ್ಧಾರ ತಗೋ ಮಗಳೇ. ನಿನಗಾಗಿ ನಮ್ಮ ಮನೆ ಬಾಗ್ಲು ಎಂದಿಗೂ ತೆರೆದಿರುತ್ತೆ. ನಿನ್ನನ್ನ ಮನೆ ಸೊಸೆಯಾಗಿ ಸ್ವೀಕಾರ ಮಾಡೋದಿಲ್ಲ, ಬದಲಾಗಿ ಮನೆ ಮಗಳಾಗಿ ಸ್ವೀಕಾರ ಮಾಡ್ತೀವಿ. ನಮ್ಮ ರೌಡಿ ಮಗನನ್ನ ಸರಿ ದಾರಿಗೆ ತರೋಕೆ ನೀನೇ ಸರಿ. ನಿನಗೋಸ್ಕರವೇ ಅವನು ಬಹಳ ಬದಲಾಗಿದ್ದಾನೆ. ನೀನು ಜೀವನ ಪೂರ್ತಿ ಅವನ ಜೊತೆಗೆ ಇರ್ತೀಯ ಅನ್ನೋದಾದ್ರೆ ಖಂಡಿತವಾಗಿಯೂ ಅವನು ನಿನ್ನಿಚ್ಛೆಯಂತೆ ಬದುಕ್ತಾನೆ. ನಿನ್ನ ಜೀವನದಲ್ಲಿ ನೀನು ಯಾವ ಯಾವ ನಲಿವುಗಳನ್ನ ಕಳ್ಕೊಂಡ್ಯೋ ಆ ಎಲ್ಲಾ ನಲಿವುಗಳನ್ನ ನನ್ನ ಮಗ ಮರಳಿ ಕೊಡ್ತಾನೆ ಅನ್ನೋ ನಂಬಿಕೆ ನಮ್ಗಿದೆ. ಆದಷ್ಟು ಬೇಗ ಒಳ್ಳೆ ನಿರ್ಧಾರ ಮಾಡು ಮಗಳೇ ಅಂತ ಹೇಳಿ ಹೋಗ್ತಾರೆ. ರಾತ್ರಿ ಊಟದ ಸಮಯಕ್ಕೆ ಗೌತಮ್ ಮತ್ತೆ ಗೌರವ್ ಇಬ್ರು ಬರ್ತಾರೆ. ಐದು ಜನ ಒಟ್ಟಿಗೆ ಊಟಕ್ಕೆ ಕುಳಿತಾಗ್ಲೂ ಸಹ ಆ ನಾಲ್ಕು ಜನರು ನಿವೇದನಾಳ ಬಳಿ ಮತ್ತೆ ಮತ್ತೆ ಅದೇ ಮನವಿಯನ್ನ ಮಾಡ್ತಾರೆ. ಆಗ್ಲೂ ನಿವೇದನ ಮೌನಿಯೇ. ಮಾರನೇ ದಿನ ಮಕ್ಕಳಿಗೆ ಇನ್ನೊಂದು ವಾರ ಮಕ್ಕಳೇ ಪರೀಕ್ಷೆ ಇದೆ, ಹಾಗಾಗಿ ನಾನು ಕಾಲೇಜಿಗೆ ಹೋಗ್ಬೇಕು, ನೀವು ಮನೆಯಲ್ಲಿರಿ, ಕಬೋರ್ಡ್ನಲ್ಲಿ ಹಣ ಇದೆ, ಏನಾದ್ರೂ ಖರ್ಚಿಗೆ ಬೇಕಾದ್ರೆ ತಗೊಳ್ಳಿ ಅಂತ ಹೇಳಿ ಕಾಲೇಜಿನ ಕಡೆಗೆ ಹೊರಡ್ತಾಳೆ ನಿವೇದನ. ಅವಳು ಕಾಲೇಜಿಗೆ ಬಂದ್ರೂ ಸೌರಭ್ ಇನ್ನೂ ಬಂದಿರ್ಲಿಲ್ಲ. ಮನೆ ಮುಂದೆ ಅವನ ಕಾರು ಕಾಣದೆ ಹೋದಾಗ ಬಹುಶಃ ಅವನು ಕಾಲೇಜಿಗೆ ಬಂದಿರಬಹುದು ಅಂದ್ಕೊಂಡ ನಿವೇದನಾಳ ಅನಿಸಿಕೆಯನ್ನ ಸುಳ್ಳು ಮಾಡುವಂತೆ ತಡವಾಗಿ ಬಂದವನು ಅವಸರ ಅವಸರವಾಗಿ ತಾನು ಯಾವ ಕೊಠಡಿಯ ವೀಕ್ಷಣೆಗೆ ಹೋಗ್ಬೇಕು ಅನ್ನೋ ಮಾಹಿತಿಯನ್ನ ಪಡೆದು ನೇರವಾಗಿ ನಿವೇದನಾಳ ಬಳಿ ಹೋಗಿ, ಮೇಡಮ್ ಸ್ವಲ್ಪ ನೀರ್ ಕೊಡ್ರಿ, ನಾನಿವತ್ತು ಮನೆಯಿಂದ ನೀರನ್ನ ಸಹ ತರಲೇ ಇಲ್ಲ ಅಂದಾಗ ನೀರಿನ ಬಾಟಲ್ ಕೊಡೋ ನಿವೇದನ, ಏನಾಯ್ತು ಸರ್, ಯಾಕಿಷ್ಟು ಅಪ್ಸೆಟ್ ಆಗಿದ್ದೀರಾ, ಏನಾದ್ರೂ ಸಮಸ್ಯೆನಾ ಅಂತ ಕೇಳಿದಾಗ, ಹೌದು ಮೇಡಮ್, ಅದು ನಿನ್ನೆ ಸಂಜೆ ನಿರಂಜನ್ ಸರ್ ಮತ್ತೆ ಸೌಜನ್ಯ ಬರ್ತಾ ಇದ್ದ ಬೈಕ್ಗೆ ಆಕ್ಸಿಡೆಂಟ್ ಆಗಿ ಅವರ ಕಾಲಿಗೆ ಪೆಟ್ಟಾಗಿದೆ. ಸಂಜೆ ಸೌಜನ್ಯ ನನಗೆ ಕಾಲ್ ಮಾಡಿ ಹೇಳಿದ್ದು, ಅವರಿಬ್ರು ಪ್ರಗತಿ ಹೋಗ್ತಾ ಇದ್ದ ಆಶ್ರಮಕ್ಕೆ ಹೋಗಿ ವಾಪಸ್ ಬರ್ತಾ ಇದ್ರಂತೆ, ಆ ಸಮಯದಲ್ಲಿ ಹಾಗಾಗಿದೆ, ಅದಕ್ಕೆ ತುಸು ನಿರ್ಜನ ಪ್ರದೇಶ ಬೇರೆ, ಅದಕ್ಕೆ ಸೌಜನ್ಯ ಬಹಳ ಹೆದರ್ಕೊಂಡು ನನಗೆ ಕಾಲ್ ಮಾಡಿದ್ಲು. ತಕ್ಷಣ ನಾನು ಹೋದೆ, ಅವರಿಬ್ಬರನ್ನ ಹಾಸ್ಪಿಟಲ್ಗೆ ಸೇರಿಸಿ ಎಲ್ಲ ನೋಡ್ಕೊಂಡು ಬರೋ ಹೊತ್ತಿಗೆ ರಾತ್ರಿಯೇ ಆಗ್ ಹೋಗಿತ್ತು, ಅದಕ್ಕೆ ನಿಮ್ಗೆ ಹೇಳೋಕಾಗ್ಲಿಲ್ಲ. ಮತ್ತೆ ಬೆಳಗ್ಗೆ ನನ್ನ ಅಪ್ಪ ಅಮ್ಮನನ್ನ ಕಳಿಸಿ ಹಾಸ್ಪಿಟಲ್ಗೆ ಹೋಗಿದ್ದೆ, ಅಲ್ಲಿಂದ ಬರೋ ಹೊತ್ತಿಗೆ ಸ್ವಲ್ಪ ತಡವಾಗಿ ಹೋಯ್ತು ಅಂತಾನೆ ಸೌರಭ್. ಅವನು ಎಂದಿಗೂ ಹಾಗೆಯೇ ತನ್ನಿಂದ ಒಬ್ರಿಗೆ ಸಹಾಯ ಆಗತ್ತೆ, ಉಪಕಾರ ಆಗತ್ತೆ ಅಂದ್ರೆ ಹಿಂದು ಮುಂದು ನೋಡೋದೇ ಇಲ್ಲ. ಅವನ್ ಮಾತು ಕೇಳಿ ಗಾಬರಿ ತೋರೋ ನಿವೇದನ, ಈಗ ಹೇಗಿದ್ದಾರೆ ಇಬ್ರು, ಏನು ಅಪಾಯ ಇಲ್ಲ ತಾನೆ ಅಂದಾಗ, ಅಪಾಯ ಏನಿಲ್ಲ ಮೇಡಮ್, ಸೌಜನ್ಯಗೆ ಹೆಚ್ಚಿನ ಪೆಟ್ಟೇನೂ ಆಗಿಲ್ಲ, ಆದ್ರೆ ನಿರಂಜನ್ ಸರ್ಗೆ ಕಾಲಿಗೆ ಗಾಯ ಆಗಿದೆ, ಇಬ್ರು ಕಾರ್ನಲ್ಲಿ ಹೋಗಿದ್ರೆ ಹೆಚ್ಚು ಪೆಟ್ಟಾಗ್ತಿರ್ಲಿಲ್ವೇನೋ. ಸೌಜನ್ಯ ಆಸೆ ಪಟ್ಲು ಅನ್ನೋ ಕಾರಣಕ್ಕೆ ನಿರಂಜನ್ ಸರ್ ಬೈಕನ್ನ ತೆಗೆದುಕೊಂಡು ಹೋಗಿದ್ದಾರೆ. ಈ ಹುಡುಗಿ ಹಿಂದೆ ಕುಳಿತುಕೊಂಡು ಸುಮ್ನಿರ್ನಾರ್ದೆ ಅದು ಇದು ಮಾತಾಡ್ತಾ ಚೆನ್ನಾಗೆ ವಾಲಾಡಿದಾಳೆ. ಬೈಕಿನ ಬ್ಯಾಲೆನ್ಸ್ ಸಿಗದೆ ಇಬ್ರು ಬಿದ್ದಿದ್ದಾರೆ. ನನ್ನಿಂದಲೇ ಇದೆಲ್ಲ ಆಗಿದ್ದು ಅಂತ ಸೌಜನ್ಯ ಬಹಳ ಗೋಳಾಡ್ತಾ ಇದ್ಲು. ಬೆಳಗ್ಗೆ ನಿರಂಜನ್ ಸರ್ ಮತ್ತೆ ಅವಳನ್ನ ಇಬ್ರನ್ನು ಮನೆಗ್ ಬಿಟ್ಟು ಬಂದಿದ್ದೀನಿ ಅಂತಾನೆ ಸೌರಭ್. ಹಾಗಾದ್ರೆ ಸಂಜೆ ಒಮ್ಮೆ ಅವರನ್ನ ನೋಡೋಕೆ ಹೋಗ್ಬೇಕು ಅನ್ನೋ ನಿವೇದನ ತನ್ನ ಲಂಚ್ ಬಾಕ್ಸ್ ಅನ್ನ ಅವನೆದುರು ಇಟ್ಟು ತಿಂಡಿ ತಿನ್ನಿ ಅಂದಾಗ ಮುದ್ದಾಗಿ ತುಟಿ ಬಿರಿದ ಸೌರಭ್, ನಾನು ಹೇಳ್ದೆ ನನ್ನ ಹೊಟ್ಟೆ ಹಸುವನ್ನ ಅರಿತ್ಕೊಂಡ ಹಾಗೆಯೇ ಮನಸ್ಸಿನ ಹಸುವನ್ನ ಯಾವಾಗ ಅರಿತ್ಕೊಂಡು ನನ್ನ ಮೇಲೆ ಕೃಪೆ ಮಾಡ್ತೀರಾ ಎಂದು ಮೆಲ್ಲಗೆ ನುಡ್ದು ನಿವೇದನ ನೋಡಿದ ಕೂಡ್ಲೆ ಕಣ್ಣು ಮಿಟುಕ್ಸಿ ತನ್ನ ಟೇಬಲ್ಗೆ ಹೋಗ್ತಾನೆ. ಇವನ ಈ ಆಟವನ್ನ ಯಾರಾದ್ರೂ ನೋಡಿದ್ರೋ ಅನ್ನೋ ಆತಂಕದಲ್ಲಿ ಸುತ್ತಲೂ ನೋಡೋ ನಿವೇದನಾಳಿಗೆ ಎಲ್ರೂ ಪರೀಕ್ಷೆಯ ಪರಿವೀಕ್ಷಣೆಗೆ ಹೋಗೋ ತರಾತುರಿಯಲ್ಲಿ ಇರೋದು ಕಂಡು ಸಮಾಧಾನ ಅನ್ಸತ್ತೆ. ಸಂಜೆ ನಿವೇದನ, ಸೌರಭ್ ಮತ್ತೆ ಅನು ಮೂರು ಜನ ನಿರಂಜನ್ನ ಮನೆಗೆ ಹೋಗ್ತಾರೆ. ನಿರಂಜನ್ ನೋವಿನಲ್ಲಿ ಇರಬಹುದು, ಸೌಜನ್ಯ ಕೂಡ ಆಯ್ತಾ ಸಪ್ಪೆ ಮೋರೆ ಹಾಕೊಂಡೇ ಇರಬಹುದು ಅಂದ್ಕೊಂಡು ಹೋದ.
ನಿವೇದನಾಳ ಅನಿಸಿಕೆಯನ್ನ ಸುಳ್ಳು ಮಾಡುವಂತೆ ನಿರಂಜನ್ ಮತ್ತೆ ಸೌಜನ್ಯ ನಗ್ ನಗ್ತಾ ಮಾತಾಡ್ತಾ ಒಟ್ಟಾಗಿ ಹೆಜ್ಜೆ ಇಡ್ತಾ ಇರ್ತಾರೆ. ಕಾಲಿಗೆ ಪೆಟ್ಟಾದ ನಿರಂಜನ್ ತನಗೆ ಸಹಾಯವಾಗಿ ಸೌಜನ್ಯಾಳ ಭುಜ ಬಳಸಿ ನಡೀತಾ ಇದ್ರೆ, ಸೌಜನ್ಯ ಅವನ ನಡು ಬಳಸಿ ಅವನಿಗೆ ಆಸರೆ ಕೊಟ್ಟು ನಗ್ತಾ ಮಾತಾಡ್ತಿರ್ತಾಳೆ. ಇವ್ರೆಲ್ರನ್ನ ಕಂಡು ನಗೋ ನಿರಂಜನ್, ನಮ್ಗೇನೋ ದೊಡ್ಡ ಪೆಟ್ಟಾಗಿದೆ ಅಂತ ಹೆದರ್ಕೊಂಡು ಬಂದಿದ್ದೀರಾ, ಬನ್ನಿ ಬನ್ನಿ, ಸೌರಭ್ ಬರ್ದೆ ಹೋಗಿದ್ರೆ ನಿಜಕ್ಕೂ ದೊಡ್ಡ ಪೆಟ್ಟಾಗ್ತಾ ಇತ್ತು, ಆದ್ರೆ ಸರಿಯಾದ ಸಮಯಕ್ಕೆ ಸೌರಭ್ ಬಂದು ಸಹಾಯ ಮಾಡಿದ್ದು. ಎಲ್ಲವೂ ಇಲ್ಲಿ ನನ್ನ ಪಕ್ಕದಲ್ಲಿರೋ ಕೋತಿ ಕೆಲ್ಸ, ಸುಮ್ನೆನೆ ಇರೋದಿಲ್ಲ. ಬೈಕ್ನಲ್ಲಿ ಒಂದ್ ಸೈಡ್ ಕುಳಿತುಕೊಂಡು ಬೈಕ್ ರೇಸ್ನಲ್ಲಿ ಹೋಗುವಂತೆ ಹೋಗಿ ಆ ಕಡೆ ಬಗ್ಸಿ ಈ ಕಡೆ ಬಗ್ಸಿ ಅಂತ ಏನೇನೋ ಹೇಳಿ ಬೈಕನ್ನ ಬಗ್ಸೋಕ್ ಹೋಗಿ ಕೊನೆಗೆ ನಾವಿಬ್ರೆ ನೆಲದ ಮೇಲೆ ಉರುಳುವಂತೆ ಮಾಡಿತ್ತು ಈ ಕೋತಿ ಅಂತ ತನ್ನ ಪಕ್ಕದಲ್ಲಿದ್ದ ಸೌಜನ್ಯಾಳ ತಲೆಗೆ ಮುಟ್ಕಿದ್ರೆ, ಗಂಡನ್ ಜೊತೆಗೆ ಬೈಕ್ನಲ್ಲಿ ತಿರುಗ್ಬೇಕು ಅನ್ನೋದು ಮೊದಲಿನಿಂದನೂ ನನ್ನ ಆಸೆ ನಿವಿಯಕ್ಕ, ಅದಕ್ಕೆ ಆಸೆ ಪಟ್ನಪ್ಪ. ಅದು ಅಲ್ಲದೆ ಈ ರೀತಿ ಬೈಕ್ನಲ್ಲಿ ಕುಳಿತು ಅಭ್ಯಾಸ ಇರ್ಲಿಲ್ಲ ನನಗೆ. ಫಾಸ್ಟ್ ಆಗಿ ಹೋಗಿ ಅಂತ ಪಕ್ಕದಲ್ಲಿ ಕಂಡ ಗಿಡವನ್ನ ಬಗ್ಗಿ ನೋಡ್ತೀನಿ ಅಂತ ಬಗ್ಗೋಕೆ ಹೋಗಿ ಮುಗ್ಗರಿಸ್ಬಿಟ್ಟೆ ಅಷ್ಟೇ ಅಂತ ಮತ್ತೆ ಜೋರಾಗಿ ನಗ್ತಾಳೆ ಸೌಜನ್ಯ. ಒಟ್ನಲ್ಲಿ ಯಾವುದೋ ಅನಿವಾರ್ಯಕ್ಕೆ ಅವರಿಬ್ರ ಮದ್ವೆ ಆಗಿದ್ರು, ಇಬ್ರಲ್ಲಿ ಒಬ್ರು ಪ್ರೀತಿ ಮಾಡಿದ್ರು ಅವರ ಜೀವನದ ಬಂಡಿ ಹೊಂದಾಣಿಕೆಯ ಹಳಿಯ ಮೇಲೆ ಸಾಗ್ತಾ ಇತ್ತು. ಆ ಬಂಡಿ ಇನ್ನೇನು ಅದರ ಗಮ್ಯ ತಲುಪುತ್ತೆ ಅನ್ನೋ ನಿರೀಕ್ಷೆ ಕೂಡ ಎದುರಿರೋರಿಗೆ ಚೆನ್ನಾಗೇ ಕಾಣ್ತಿತ್ತು. ವಿವಾಹ ಅನ್ನೋ ಬಂಧವೇ ಹಾಗಲ್ವಾ? ಅವರಿಬ್ರನ್ನ ಮಾತಾಡ್ಸಿದ ನಂತರ ಹೊರಡೋಕೆ ನೋಡೋ ನಿವೇದನಾಳನ್ನ ತಡೆಯೋ ನಿರಂಜನ್, ಏನಾದ್ರೂ ಯೋಚನೆ ಮಾಡಿದ್ರ ಮೇಡಮ್? ನಮ್ ಹುಡುಗನ್ ಬಗ್ಗೆ ಯೋಚನೆ ಮಾಡಿ ಮೇಡಮ್. ಇನ್ ಎಷ್ಟು ವರ್ಷ ಅವನನ್ನ ಬ್ರಹ್ಮಚಾರಿಯನ್ನಾಗಿ ನೋಡೋದು ನಾವು? ನೀವಿಬ್ರು ಇದೇ ರೀತಿ ಖುಷಿ ಖುಷಿಯಾಗಿ ಬದುಕನ್ನ ನೋಡೋ ಆಸೆ ನಮಗೂ ಇದೆ. ಒಂದು ಮಾತಂತೂ ಸತ್ಯ ಮೇಡಮ್, ನಮ್ಮಿಬ್ರ ಜೋಡಿಗಿಂತ ನಿಮ್ಮಿಬ್ರ ಜೋಡಿ ಅದ್ಭುತವಾಗಿರುತ್ತೆ. ಯಾಕೆಂದ್ರೆ ಸೌರಭ್ ಒಬ್ಬ ಅದ್ಭುತ ಪ್ರೇಮಿ ಅಂತಾನೆ. ಆಗ್ಲೂ ಸಹ ನಿವೇದನ ತುಟಿನೇ ತೆರಿಲಿಲ್ಲ. ನಂತರದ ಒಂದು ವಾರ ಸದ್ದಿಲ್ಲದೆ ಸರಿದು ಹೋಗಿತ್ತು. ಸೌರಭ್ ತಾನು ಮಾತು ಕೊಟ್ಟಂತೆಯೇ ಯಾವುದೇ ವಿಷಯದಲ್ಲಿ ನಿವೇದನಾಳಿಗೆ ಬಲವಂತ ಮಾಡ್ಲಿಲ್ಲ, ಒತ್ತಡ ಹಾಕ್ಲಿಲ್ಲ, ಪ್ರೀತಿ ಬಗ್ಗೆ ಎಂದೂ ಮಾತಾಡ್ಲಿಲ್ಲ. ಬದಲಾಗಿ ಎಂದಿನಂತೆ ಸ್ವಲ್ಪ ಸಾಂಬಾರ್ ಕೊಡ್ರಿ ಮೇಡಮ್, ಸ್ವಲ್ಪ ಪಲ್ಯ ಇದ್ರೆ ಕೊಡ್ತೀರಾ ಅಂತ ಮಾತ್ರ ಕೇಳ್ತಾ ಇದ್ದ. ಆದ್ರೆ ಸಾನ್ವಿ ಮತ್ತೆ ಸ್ಮೃತಿ ಮಾತ್ರ ಅವನ ಜೊತೆಗೆ ಚೆನ್ನಾಗಿ ಮಾತಾಡ್ತಾ ಇದ್ರು. ಅವನು ಸಹ ಅವರನ್ನ ತನ್ನ ವಿದ್ಯಾರ್ಥಿಗಳನ್ನ ಮಾತಾಡಿಸುವಂತೆಯೇ ಮಾತಾಡಿಸ್ತಾ ಇದ್ದ. ಗೌತಮ್ ಮತ್ತೆ ಗೌರವ್ ಕೂಡ ಅವನ ಜೊತೆಗೆ ಬಹಳ ಹೊಂದ್ಕೊಂಡಿದ್ರು. ದೂರದಲ್ಲಿ ಇದ್ಕೊಂಡೇ ಅವರೆಲ್ಲರನ್ನ ಗಮನಿಸ್ತಾ ಇದ್ಲು ನಿವೇದನ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಿದ್ರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.